ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರೀತಿಯ ಪ್ರಥಮ BComನ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾವು Jedara Dasimayyanavara ವಚನಗಳು, Jedara Dasimayya ಬರೆದಂತಹ ಈ ವಚನಗಳ ಪ್ರಶ್ನೋತ್ತರಗಳನ್ನು, ಮಾದರಿ ಪ್ರಶ್ನೆಗಳ ಉತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಮೊದಲ ಪ್ರಶ್ನೆ ಯಾವುದು ಬರ್ತದೆ ಅಂತ ನೋಡೋಣ. ಅದಕ್ಕಿಂತ ಮೊದಲು Jedara Dasimayya ಇವರ ಪರಿಚಯವನ್ನು ಮಾಡ್ತಾ ಹೋಗೋಣ. ಕನ್ನಡದ ಆದ್ಯ ವಚನಕಾರ ಎಂಬ ಹೆಗ್ಗಳಿಕೆ Jedara Dasimayyanige ಸಲ್ಲುತ್ತದೆ. ವಚನ ಚಳುವಳಿಯ ಧೋರಣೆಗಳಿಗೆ ಗಮನಾರ್ಹ ಕೊಡುಗೆಯನ್ನು ನೀಡಿದವರು ಈ ದಾಸಿಮಯ್ಯ. ಈತನ ಕಾಲ ಸುಮಾರು 1140. ಕಲಬುರಗಿ ಜಿಲ್ಲೆಯ ಮುದನೂರು ಈತನ ಜನ್ಮಸ್ಥಳ. ಈತನ ತಂದೆ ರಾಮಯ್ಯ, ತಾಯಿ ಶಂಕರಿ. Jedara ಅನ್ನುವಂಥದ್ದು, Jedara ಅಂದರೆ ನೂಲುವಂಥದ್ದು, ನೇಯುವಂಥದ್ದು. ಈತನ ಕಾಯಕವೂ ಕೂಡ ಬಟ್ಟೆ ನೇಯುವುದು ದೈನಂದಿನ ಕಾಯಕವಾಗಿತ್ತು. ಈತನ ಪತ್ನಿ ದುಗ್ಗಳೆ. ಈಕೆ ಈತನ ಈ ಬಟ್ಟೆ ನೇಯುವ ಕಾಯಕಕ್ಕೆ, ಆ ಕೆಲಸಕ್ಕೆ ಸಹಾಯಕಳಾಗಿದ್ದಳು. ಈತನ 150 ವಚನಗಳು ದೊರಕಿವೆ. ರಾಮನಾಥ ಎಂಬುದು ಈತನ ವಚನಗಳ ಅಂಕಿತ. ಚಾಲುಕ್ಯ ಚಕ್ರವರ್ತಿ ಜಯಸಿಂಹನ ಪತ್ನಿ ಸುಗ್ಗಲಾದೇವಿ ಈತನ ಶಿಷ್ಯಳಾಗಿದ್ದಳು ಎನ್ನುವಂಥ ಪ್ರತೀತಿಯೂ ಕೂಡ ಇದೆ. ಈತನ ವಚನಗಳು ಸರಳವಾಗಿದ್ದು, ಬಹಳ ಸುಂದರವಾಗಿದ್ದು, ಉಪಮಾನಗಳಿಂದ ಕೂಡಿರುವಂಥದ್ದು, ಬಹಳಷ್ಟು ಆಕರ್ಷಕವಾಗಿದೆ. ಹಾಗೆ ಸೂಚ್ಯ ಸಂಗತಿಗಳು ಕೂಡ ಈ ವಚನಗಳಲ್ಲಿ ಹಾಸುಹೊಕ್ಕಾಗಿವೆ. ಮೊದಲಿಗೆ ನಾವೀಗ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ 8 ಅಂಕದ ಪ್ರಶ್ನೆಗಳು. 8 ಅಂಕದ ಪ್ರಶ್ನೆಗಳಿಗೆ ಒಟ್ಟಿಗೆ 4 ಪ್ರಶ್ನೆಗಳಿವೆ. ಈ 4ರಲ್ಲಿ ಯಾವುದಾದರೂ ಒಂದು ಬಂದರೂ ಕೂಡ ನೀವು ಉತ್ತರವನ್ನು, ನಾನು ಏನು ಹೇಳುತ್ತೇನೋ ಅದೇ ಉತ್ತರವನ್ನು ಈ 4 ಪ್ರಶ್ನೆಗಳಿಗೂ ಬರೀಬೇಕು. ಸರಿ ವಿದ್ಯಾರ್ಥಿಗಳೇ, ಆ ಪ್ರಶ್ನೆಗಳು ಯಾವುದು ಅಂತ ನೋಡೋಣ. ಡಾಂಭಿಕ ಭಕ್ತಿಯ ವಿಡಂಬನೆ ದಾಸಿಮಯ್ಯನಲ್ಲಿ ಹೇಗೆ ಮೂಡಿ ಬಂದಿದೆ ಚರ್ಚಿಸಿರಿ. ಅಥವಾ ತಾರತಮ್ಯದ ನೆಲೆಗಳನ್ನು ದಾಸಿಮಯ್ಯನು ಟೀಕಿಸಿರುವ ಪರಿಯನ್ನು ವಿವರಿಸಿ. ಅಥವಾ ಭಕ್ತಿಯ ವಿವಿಧ ಸ್ವರೂಪಗಳು ದಾಸಿಮಯ್ಯನಲ್ಲಿ ಹೇಗೆ ವ್ಯಕ್ತವಾಗಿವೆ ಚರ್ಚಿಸಿರಿ. ಅಥವಾ ಹೀಗೂ ಪ್ರಶ್ನೆ ಬರ್ಬೋದು, ದಾಸಿಮಯ್ಯನ ಪ್ರಸ್ತುತ ವಚನಗಳಲ್ಲಿ ವ್ಯಕ್ತವಾದ ನೈಜ ಭಕ್ತಿ, ಡಾಂಭಿಕ ಭಕ್ತಿ ವಿಡಂಬನೆ, ಗುರು ಮಹತ್ವ ಹಾಗೂ ಪರಮಾತ್ಮನ ಪಾರಮ್ಯ ಇವನ್ನು ಕುರಿತು ವಿಶ್ಲೇಷಿಸಿರಿ.
ಉತ್ತರಗಳನ್ನು ನೋಡ್ತಾ ಹೋಗೋಣ. ಉತ್ತರ: Jedara Dasimayya ವಚನಗಳು ದಾಸಿಮಯ್ಯನ ವಚನಗಳಿಂದ ಆಯ್ದ ಒಂದು ಪ್ರಮುಖ ವಚನ ಭಾಗ. ನೈಜ ಭಕ್ತಿಯ ಸ್ವರೂಪ, ಡಾಂಭಿಕ ಭಕ್ತಿಯ ತೀಕ್ಷ್ಣ ವಿಡಂಬನೆ, ಗುರುವಿನ ಮಹತ್ವ, ಪರಮಾತ್ಮನ ಪಾರಮ್ಯ ಇವುಗಳನ್ನು ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು ಈ ವಚನ ಭಾಗದ ಮೂಲ ತಿರುಳು ಆಶಯವಾಗಿದೆ. ಭಕ್ತ ಆಶಾರಹಿತನಾಗಿರಬೇಕು. ಆತನಿಗೆ ಶಿವಶರಣರ ಸೂಳ್ನುಡಿಯ ಅಥವಾ ಅನುಭಾವದ ಸೂಳ್ನುಡಿ ಅರಿವುಳ್ಳ ಮಾತು, ಅನುಭಾವದ ಒಲುಮೆಯನ್ನು ಬಿಟ್ಟರೆ ಯಾವ ಆಸೆಯೂ ಇರಬಾರದು. ಆನೆ, ಸಂಪತ್ತು, ರಾಜ್ಯ ಈ ಯಾವ ಆಸೆಯೂ ಶಿವಭಕ್ತನಿಗೆ ಇರಬಾರದು ಎನ್ನುತ್ತಾನೆ. ಇನ್ನು ಶರಣರ ಪಾರಮ್ಯವನ್ನು ವಿವರಿಸುತ್ತಾ ಬಂಡಿಗೆ ಕಡೆಗೀಲು ಆಧಾರವಾಗಿರುವಂತೆ ಶಿವಭಕ್ತನಿಗೆ ಶಿವಶರಣರ ನುಡಿಗಡಣವೇ ಅಥವಾ ಅನುಭಾವವೇ ಆಧಾರ ಎಂಬುದನ್ನು ಬಹುಮಾರ್ಮಿಕವಾಗಿ ಹೇಳುತ್ತಾನೆ. ಅಣುರೇಣು ಮಧ್ಯದಲ್ಲಿ ಗುಣಭರಿತನಾದ ರಾಮನಾಥನಿಗೆ ಅಥವಾ ಪರಮಾತ್ಮನಿಗೆ ಮಣಿಯುವುದೇ ನಿಜವಾದ ಭಕ್ತಿಯ ಪರಿ ಎನ್ನುತ್ತಾನೆ Jedara Dasimayya. ವಿದ್ಯಾರ್ಥಿಗಳೇ ಗಮನಿಸಿ, ಇದರ ವಿವರಣೆಯನ್ನು ಈಗಾಗಲೇ ನಿಮ್ಮ ಉಪನ್ಯಾಸಕರು ಕೊಟ್ಟಿರ್ತಾರೆ. ಹಾಗಾಗಿ ನಾನು ಪ್ರಶ್ನೆಗಳಿಗೆ ಉತ್ತರವನ್ನು ಮಾತ್ರ ಹೇಳ್ತಾ ಹೋಗ್ತೇನೆ. ಇನ್ನು ಪರಮಾತ್ಮನ ಪಾರಮ್ಯವನ್ನು ವಿವರಿಸುತ್ತಾ ಮರದಲ್ಲಿ ಮಂದಾಗ್ನಿಯನ್ನು ಉರಿಯದಂತೆ ಇರಿಸಿದ, ಹಾಲಲ್ಲಿ ತುಪ್ಪವನ್ನು ಕಂಪಿಲ್ಲದಂತೆ ಇರಿಸಿದ, ಶರೀರದಲ್ಲಿ ಆತ್ಮವನ್ನು ಕಾಣದಂತೆ ಇರಿಸಿದ ಆ ಪರಮಾತ್ಮನ ಈ ಬೆರೆಸಿದ ಭೇದಕ್ಕೆ ಬೆರಗಾಗುತ್ತಾನೆ ದಾಸಿಮಯ್ಯ. ಮನುಷ್ಯನ ಅಜ್ಞಾನವನ್ನು ಬಯಲಿಗೆ ಎಳೆಯುತ್ತಾ ಎಣ್ಣೆ ಇದ್ದು ಎಳ್ಳನ್ನು ನೆನೆಯದ ಭೇದವನ್ನು, ಕಾಮವಿದ್ದು ಕನ್ಯೆಯನ್ನು ಅನುಭವಿಸದ ಭೇದವನ್ನು, ಪರವಿದ್ದು ಪರಮಾತ್ಮನನ್ನು ಅರಿಯದ ಭೇದವನ್ನು ಈ ನರರು ಅರಿಯಲಾರರು ಎಂದು ತೀಕ್ಷ್ಣವಾಗಿ ವಿಡಂಬಿಸುತ್ತಾನೆ ದಾಸಿಮಯ್ಯ. ಇಲ್ಲಿಯೂ ಸಹ ಪರಮಾತ್ಮನ ಪಾರಮ್ಯ ಎದ್ದು ಕಾಣುತ್ತದೆ. ಪಾರಮ್ಯ ಶ್ರೇಷ್ಠತೆ, ಮಹತ್ವ. ಪರಮಾತ್ಮನ ಪಾರಮ್ಯ ಅಪಾರವಾದುದು. ಅದು ಶರಣರಿಗೆ ಅಲ್ಲದೆ ನರರಿಗೆ ಅರಿಯದು. ಒಂದು ಅಂಗದಲ್ಲಿ 100 ಅಂಗವಾಗಿ ಅಡಗಿದ ಪರಿ ಪರಮಾತ್ಮನದು. ಆತನ ಸರ್ವವ್ಯಾಪಿತ್ವವನ್ನು ಅರಿಯಬೇಕಾದರೆ ನೈಜ ಭಕ್ತಿಯಿಂದ ಮಾತ್ರ ಸಾಧ್ಯ ಎನ್ನುತ್ತಾರೆ Jedara Dasimayya.
ಗುರುವಿನ ಮಹತ್ವವನ್ನು ಅಷ್ಟೇ ಪರಿಣಾಮಕಾರಿಯಾಗಿ ಹೇಳುತ್ತಾನೆ jedara dasimayya. ಪರಮಾತ್ಮನನ್ನು ಸೇರಬೇಕಾದರೆ ಅದು ಗುರುಮುಖೇನ ಮಾತ್ರ ಸಾಧ್ಯ ಎಂದು ಗುರುವಿನ ಪಾರಮ್ಯವನ್ನು ಎತ್ತಿ ಹಿಡಿಯುತ್ತಾನೆ ದಾಸಿಮಯ್ಯ. ಮಡಿಕೆಯಲ್ಲಿ ತೋರುವ ಸೂರ್ಯನಂತೆ ಎಲ್ಲದರಲ್ಲಿಯೂ ಶಿವನ ಚೈತನ್ಯವಿದೆ. ಆದರೆ ಈ ಚೈತನ್ಯ ಎಲ್ಲರಿಗೂ ಸಾಧ್ಯವಾಗುವಂಥದ್ದಲ್ಲ. ಶರಣರಿಗೆ ಅಥವಾ ನೈಜ ಭಕ್ತಿ ಇರುವವರಿಗೆ ಮಾತ್ರ ವೇದ್ಯವಾಗುವಂತಹುದು. ಅಲ್ಲದೆ ಈ ಶಿವಚೈತನ್ಯವನ್ನು ಕೂಡಬೇಕಾದರೆ ಗುರು ಅತ್ಯಗತ್ಯ. ಗುರುವಿಲ್ಲದ ಶಿವಚೈತನ್ಯವನ್ನು ಕೂಡಲು ಸಾಧ್ಯವಿಲ್ಲ ಎಂದು ಗುರು ಪಾರಮ್ಯವನ್ನು ಎತ್ತಿ ಹಿಡಿಯುತ್ತಾನೆ ದಾಸಿಮಯ್ಯ. ಭಕ್ತನ ಸರ್ವಾಂಗವೆಲ್ಲ ಲಿಂಗಮಯವಾಗಬೇಕಾದ ಅಗತ್ಯವನ್ನು jedara dasimayya ಒತ್ತಿ ಹೇಳುತ್ತಾನೆ. ಉರಿಯುವ ಕೆಂಡದ ಮೇಲೆ ಹುಲ್ಲನ್ನು ಇರಿಸಿದರೆ ಆ ಕೆಂಡ ಆ ಹುಲ್ಲನ್ನು ನುಂಗಿ ಗುರುಪಾದದ ಮೇಲೆ ಭಕ್ತನ ತನುವೆಂಬ ಹುಲ್ಲನ್ನು ತಂದಿರಿಸಿದರೆ ಆತನ ಸರ್ವಾಂಗವೆಲ್ಲ ಲಿಂಗಮಯವಾಗುತ್ತದೆ ಎಂದು ಗುರುವಿನ ಮಹತ್ವವನ್ನು ಒತ್ತಿ ಹೇಳುತ್ತಾನೆ jedara dasimayya. ಗುರು ಕರುಣಿಸಿದರೆ ಸಂಸಾರ ವಿಷಯ ನಾಶವಾಗುತ್ತದೆ, ಮಾಯಾ ಪ್ರಪಂಚ ಬಿಟ್ಟು ಹೋಗುತ್ತದೆ, ಮುಂದಣ ಜನ್ಮ ನಾಶವಾಗುತ್ತದೆ. ಗುರುವಿನ ಪಾದವನ್ನು ಮುಟ್ಟಿದರೆ ಸಂಸಾರ ವ್ಯಾಮೋಹ ನಾಶವಾಗುತ್ತದೆ ಎನ್ನುತ್ತಾನೆ. ಇನ್ನು ಅಯೋಗ್ಯ ಗುರು ಶಿಷ್ಯರ ತೀಕ್ಷ್ಣ ವಿಡಂಬನೆಯು ದಾಸಿಮಯ್ಯನಲ್ಲಿದೆ. ಹೊಲಬನ್ನು ಅಂದರೆ ರೀತಿ ನೀತಿಯನ್ನು ಅರಿಯದ ಗುರು, ಸುಲಭವಲ್ಲದ ಅಂದರೆ ನಿಕೃಷ್ಟವಾದ ಶಿಷ್ಯ, ಕೆಲವರನ್ನು ಕಂಡು ವಿಚಾರಿಸಿ ಮಾಡದ ಉಪದೇಶ, ಇವು ಕುರುಡನ ಕೈಯನ್ನು ಕುರುಡ ಹಿಡಿದು ನಡೆದಂತೆ ವ್ಯರ್ಥಕಾರಿ ಎನ್ನುತ್ತಾನೆ jedara dasimayya. ಡಾಂಭಿಕ ಭಕ್ತಿ ಬಹುತೀಕ್ಷ್ಣ ವಿಡಂಬನೆಯನ್ನು jedara dasimayyaನಲ್ಲಿ ಕಾಣುತ್ತೇವೆ. ಡಾಂಭಿಕ ಭಕ್ತನನ್ನು ಈತ ಬಲು ಶಠಗನಿಗೆ ಹೋಲಿಸುವುದು ತುಂಬ ಧ್ವನಿಪೂರ್ಣವಾಗಿದೆ. ಇಂಥ ಡಾಂಭಿಕ ಭಕ್ತನನ್ನು ನಂಬುವಂತಿಲ್ಲ, ನೆಚ್ಚುವಂತಿಲ್ಲ. ಏಕೆಂದರೆ ಈತನಿಗೆ ಸದಾ ಸಂಸಾರ ವ್ಯಾಮೋಹದಲ್ಲಿಯೇ ವಿಶೇಷ ಆಸಕ್ತಿ. ನೈಜ ಭಕ್ತಿ ಎಂದರೆ ಈತನಿಗೆ ಆಗದು. ಭಕ್ತಿಯನ್ನು ಸಹಿತ ತನ್ನ ಸ್ವಾರ್ಥಕ್ಕೆ ಬಳಸಿಕೊಳ್ಳುವ ಮೂಢನೀತಿ. ಅಂತೆಯೇ ಧರ್ಮ ದೇವರ ಅಥವಾ ಮರದ ಹೆಸರಿನಲ್ಲಿ ಮೋಸ ಮಾಡುವ ಈ ಡಾಂಭಿಕ ಭಕ್ತಿಯನ್ನು ಸಾರಿ, ಮರದ ಅಲ್ಲ, ಅಲ್ಲಿ ಮಠದ ಹೆಸರಿನಲ್ಲಿ ಮೋಸ ಮಾಡುವ ಈ ಡಾಂಭಿಕ ಭಕ್ತನನ್ನು ದಾಸಿಮಯ್ಯ ಮಠದೊಳಗಣ ಬೆಕ್ಕಿಗೆ ಹೋಲಿಸುವುದು ಹಾಗೂ ಸಂಸಾರ ವ್ಯಾಮೋಹವನ್ನು ಇಲಿಗೆ ಹೋಲಿಸಿರುವುದು ತುಂಬ ಧ್ವನಿಪೂರ್ಣವಾಗಿದೆ. ಮಠದೊಳಗಿನ ಬೆಕ್ಕು ಇಲಿಯನ್ನು ಕಂಡು ಪುಟ ನೆಗೆಯುವಂತೆ ಡಾಂಭಿಕ ಭಕ್ತ ಸಂಸಾರ ವ್ಯಾಮೋಹಕ್ಕೆ ನೆಗೆಯುವವನೇ. ನಿಜವಾದ ಭಕ್ತ ಶಿವಭಕ್ತನಾಗಬಲ್ಲನೇ ಹೊರತು ಡಾಂಭಿಕ ಭಕ್ತ ಶಿವಭಕ್ತನಾಗಲಾರ ಎಂಬುದನ್ನು jedara dasimayya ಹಲವಾರು ದೃಷ್ಟಾಂತಗಳ ಮೂಲಕ ತುಂಬ ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದ್ದಾರೆ. ಮೆಳೆಯ ಮೇಲಿನ ಕಲ್ಲು ಅಂದರೆ ಬಿದಿರಿನ ಬೆಟ್ಟದ ಮೇಲಿನ ಕಲ್ಲು ಯಾವತ್ತಿದ್ದರೂ ಅದು ಕಲ್ಲೇ. ಆ ಕಲ್ಲು ಎಂದೆಂದಿಗೂ ಜಗದ ಒಡೆಯನಾಗಲಾರದು. ಮೆಳೆ ಅಥವಾ ಬಿದಿರು ಬಿದಿರೇ ಹೊರತು ಶಿವಭಕ್ತನಾಗಲಾರದು. ಭಕ್ತನಾಗಬೇಕಾದರೆ ತನು ಮನ ಧನವನ್ನು ಇರಿಯಬೇಕು ಅಥವಾ ತನು ಮನ ಧನದ ವ್ಯಾಮೋಹ ತ್ಯಜಿಸಬೇಕು. ಅಂದಾಗ ಮಾತ್ರ ಸದ್ಭಕ್ತನಾಗಲು ಸಾಧ್ಯ ಎನ್ನುತ್ತಾನೆ ದಾಸಿಮಯ್ಯ. ತೊಡೆಯಲ್ಲಿ ಲಿಂಗಮುದ್ರೆಯನ್ನು ಒತ್ತಿದ ಮಾತ್ರಕ್ಕೆ ಶಿವಭಕ್ತನಾಗುವುದಿಲ್ಲ. ಶಿವಭಕ್ತನಾಗಬೇಕಾದರೆ ನಡೆಯಲ್ಲಿ ಅಥವಾ ನಡೆ ನುಡಿಯಲ್ಲಿ ಶುಚಿಯಾಗಿರಬೇಕು. ಮಡಿಲಲ್ಲಿ ಲಿಂಗವನ್ನು ಕಟ್ಟಿಕೊಂಡ ಮಾತ್ರಕ್ಕೆ ಲೋಕದ ಅಜ್ಞಾನವೇನೂ ತೊಲಗುವುದಿಲ್ಲ. ಭಕ್ತನಾಗಬೇಕಾದರೆ ಲೋಕದ ಅಜ್ಞಾನ ಅಥವಾ ಸಂಸಾರ ವ್ಯಾಮೋಹ ತೊಲಗಬೇಕು. ನಡೆ ನುಡಿ ಸತ್ಯ ಸದಾಚಾರಗಳು ಮಾತ್ರ ಶಿವಭಕ್ತನಾಗಬಲ್ಲದು. ಅಂಥವರು ಅಲ್ಲಲ್ಲಿಗೆ ಒಬ್ಬೊಬ್ಬರು ಮಾತ್ರ ಇರುವುದು ಎನ್ನುತ್ತಾರೆ jedara dasimayya. ಇದನ್ನೇ ಬಸವಣ್ಣನವರು ಕೋಟಿಗೊಬ್ಬ ಶರಣ ಎಂದು ಬಹುಮಾರ್ಮಿಕವಾಗಿ ಹೇಳುವುದು. ಪುಣ್ಯಕ್ಷೇತ್ರದಲ್ಲಿ ಇದ್ದು ಪುಣ್ಯವನ್ನು ಉಣ್ಣಬೇಕು. ಅದನ್ನು ಬಿಟ್ಟು ಪುಣ್ಯವನ್ನು ಉಣ್ಣದಿದ್ದರೆ ಅಥವಾ ಸಂಪಾದಿಸದಿದ್ದರೆ ಅಂಥ ಡಾಂಭಿಕ ಭಕ್ತ ಕೆಚ್ಚಲೊಳಗಿನ ಉಣ್ಣೆಗಿಂತಲೂ ಬಲು ನಿಕೃಷ್ಟ ಎಂದು ಬಹುತೀಕ್ಷ್ಣವಾಗಿ ವಿಡಂಬಿಸುತ್ತಾನೆ ದಾಸಿಮಯ್ಯ. ಇನ್ನೊಂದೆಡೆಗೆ ಈ ಡಾಂಭಿಕ ಭಕ್ತನನ್ನು jedara dasimayya ಸುಂಕಕ್ಕಂಜಿ ಹರಿದ ಗೋಣಿಯಲ್ಲಿ ಭತ್ತವನ್ನು ತುಂಬಿಕೊಂಡು ರಾತ್ರಿಯಲ್ಲಿ ನಡೆದು ಹೋಗುವವನಿಗೆ ಹೋಲಿಸಿರುವುದು ತುಂಬ ಅರ್ಥಪೂರ್ಣವಾಗಿದೆ. ಇಂತಹ ದುರಾಸೆಯ ಮನದವನು ಅಥವಾ ಅಳಿಮನದವನು ಡಾಂಭಿಕ ಭಕ್ತನೇ ಹೊರತು ನಿಜವಾದ ಭಕ್ತನಲ್ಲ ಎನ್ನುತ್ತಾನೆ ದಾಸಿಮಯ್ಯ. ಭತ್ತವೆಲ್ಲ ಸೋರಿ ಬರಿ ಗೋಣಿ ಉಳಿಯುವುದು ಸಂಸಾರ ನಿಸ್ಸಾರತ್ವವನ್ನು ಪರಿಣಾಮಕಾರಿಯಾಗಿ ಕಟ್ಟಿಕೊಡುತ್ತದೆ.
ಪರಮಾತ್ಮನ ದಾನವನ್ನು ಉಂಡು ಎಲ್ಲವೂ ತನ್ನದೇ ಎಂದು ಬೀಗುವ ಡಾಂಭಿಕನನ್ನು ತುಂಬ ವಿಡಂಬನೆಗೆ ಒಳಪಡಿಸುತ್ತಾನೆ ದೇವರ ದಾಸಿಮಯ್ಯ. ಈ ಭೂಮಿ, ಬೆಳೆ, ಗಾಳಿ ಎಲ್ಲವೂ ಆ ಪರಮಾತ್ಮ ನಮಗೆ ಕೊಟ್ಟ ದಾನ. ಆದರೆ ಡಾಂಭಿಕ ಭಕ್ತ ಇದೆಲ್ಲ ತನ್ನದೇ ಎಂದು ಬೀಗುವುದೇ ಅಜ್ಞಾನದ ಪರಮಾವಧಿ ಎನ್ನುತ್ತಾನೆ ದಾಸಿಮಯ್ಯ. ತೊಂದರೆ ಬಂದಾಗ ದೇವರನ್ನು ಸ್ಮರಿಸುವುದು, ಬಂದ ಆ ತೊಂದರೆ ದೂರವಾಗುವುದೊಂದೇ ತಡ. ದೇವರನ್ನು ಎಡವಿದರೂ ನೋಡದಂತಿರುವುದು ಡಾಂಭಿಕ ಭಕ್ತರ ಪರಿಯೇ ಹೊರತು ಶಿವಭಕ್ತನ ಪರಿಯಲ್ಲ ಎನ್ನುತ್ತಾನೆ ದಾಸಿಮಯ್ಯ. ಒಡಲುಗೊಂಡವನನ್ನು ಒಡಲನ್ನು ಅಳಿದಾಗಲೇ ಅಥವಾ ಸಂಸಾರ ವ್ಯಾಮೋಹವನ್ನು ತೊರೆದಾಗಲೇ ಪರಮಾತ್ಮನ ಒಲುಮೆ ಸಾಧ್ಯ ಎನ್ನುತ್ತಾನೆ ದಾಸಿಮಯ್ಯ. ಹಸಿವು ಎಂದು ಹೆಬ್ಬಾವು ಬಂದು ಬಸಿರನ್ನು ಹಿಡಿದಾಗ ಏರಿದ ವಿಷವನ್ನು ಇಳಿಸಬಲ್ಲನೇ ನೈಜ ಭಕ್ತ ಗಾರುಡಿಗ ಎಂದು ದಾಸಿಮಯ್ಯ ಬಹುಮಾರ್ಮಿಕವಾಗಿ ಹೇಳುತ್ತಾನೆ. ಇದೂ ಸಹಿತ ಭಕ್ತನಾದವನು ಸಂಸಾರ ವಿಷವನ್ನು ಕಳೆದುಕೊಳ್ಳುವ ಪರಿ. ಭಕ್ತ ಸಂಸಾರ ವಿಷವನ್ನು ಇಳಿಸುವ ಗಾರುಡಿಗನಾದಾಗಲೇ ಶಿವಭಕ್ತನಾಗಲು ಸಾಧ್ಯ. ಗಂಡು ಹೆಣ್ಣು ತಾರತಮ್ಯವನ್ನು ಸಹಿತ ದಾಸಿಮಯ್ಯ ಒಪ್ಪುವುದಿಲ್ಲ. ಈತನ ದೃಷ್ಟಿಯಲ್ಲಿ ಹೆಣ್ಣು ಗಂಡು ಸರಿಸಮಾನರು. ಮೊಲೆ ಮೂಡಿ ಬಂದರೆ ಹೆಣ್ಣು, ಗಡ್ಡ ಮೀಸೆ ಬಂದರೆ ಗಂಡು. ಹಾಗಾದರೆ ಈ ನಡುವೆ ಸುಳಿಯುವ ಆತ್ಮ ಹೆಣ್ಣೋ ಗಂಡೋ ಎಂದು ಮಾರ್ಮಿಕವಾಗಿ ಪ್ರಶ್ನಿಸುವ ದಾಸಿಮಯ್ಯ, ಈ ನಡುವೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಎಂದು ಬಹು ಸ್ಪಷ್ಟವಾಗಿ ಹೇಳುತ್ತಾನೆ. ಆತ್ಮಕ್ಕೆ ಯಾವ ಬಂಧನವಿಲ್ಲ. ಈ ಆತ್ಮ ಪರಿಶುದ್ಧತೆ ಭಕ್ತಿಯಲ್ಲಿ ಮುಖ್ಯವೇ ಹೊರತು ಹೆಣ್ಣು ಗಂಡು ಎಂಬ ತಾರತಮ್ಯ ಮುಖ್ಯವಲ್ಲ ಎನ್ನುತ್ತಾನೆ ದಾಸಿಮಯ್ಯ. ಇನ್ನು 6 ಅಂಕದ ಪ್ರಶ್ನೋತ್ತರಗಳು. 2 ಪ್ರಶ್ನೆಗಳಿವೆ. ಯಾವ ಪ್ರಶ್ನೆ ಬಂದರೂ ಕೂಡ 6 ಅಂಕಗಳು ನಿಮಗೆ ಸಿಗ್ತವೆ. ಉತ್ತರ ಒಂದೇ ರೀತಿಯಾಗಿ ಬರೆಯಿರಿ. ಒಂದನೇ ಪ್ರಶ್ನೆ ನೋಡಿ, ದಾಸಿಮಯ್ಯನ ವಚನಗಳ ಆಶಯವೇನು ಅಥವಾ ದಾಸಿಮಯ್ಯನ ವಚನಗಳ ತಿರುಳೇನು? ಉತ್ತರ, Jedara dasimayyaನ ವಚನಗಳು ದಾಸಿಮಯ್ಯನ ವಚನಗಳಿಂದ ಆಯ್ದ ಒಂದು ಪ್ರಮುಖ ವಚನ ಭಾಗ. ನೈಜ ಭಕ್ತಿ ಸ್ವರೂಪ, ಡಾಂಭಿಕ ಭಕ್ತಿಯ ತೀಕ್ಷ್ಣ ವಿಡಂಬನೆ, ಶರಣರ ಮಹಿಮೆ, ಪರಮಾತ್ಮ ಪಾರಮ್ಯ, ಗುರು ಮಹಿಮೆ, ಆತ್ಮಸ್ಥಿತಿ ಇದನ್ನು ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು ಈ ವಚನ ಭಾಗದ ಮೂಲ ತಿರುಳು ಆಶಯ. ನಿಜವಾದ ಭಕ್ತನಿಗೆ ಆಸೆ ಇರಬಾರದು. ಆತನಿಗೆ ಶರಣರ ಸುಳ್ನುಡಿ ಒಂದಿದ್ದರೆ ಸಾಕು. ಒಡಲೆಂಬ ಬಂಡಿಗೆ ಶಿವಶರಣರ ನುಡಿಗಡಣವೇ ಆಧಾರ.
ಅಣುರೇಣು ಮಧ್ಯದಲ್ಲಿ ಗುಣಭರಿತನಾದ ಪರಮಾತ್ಮನಿಗೆ ಸದಾ ಮಣಿಯುತ್ತಿರಬೇಕು. ಶರೀರದೊಳಗೆ ಆತ್ಮವನ್ನು ಯಾರೂ ಕಾಣದಂತೆ ಇರಿಸಿದ ಪರಮಾತ್ಮನ ಈ ಭೇದಕ್ಕೆ ಬೆರಗಾಗುವುದು ಮಾತ್ರವಲ್ಲ, ಆ ಪರಮಾತ್ಮನನ್ನು ಅರಿಯಬೇಕು. ಪರಮಾತ್ಮನ ನಿಲುವಿಲ್ಲದ ರೂಪವನ್ನು ಅರಿತಾಗಲೇ ನೈಜ ಭಕ್ತಿ ಹಾಗೂ ಪರಮಾತ್ಮನ ಒಲುಮೆ ಸಾಧ್ಯ. ಮಡಿಕೆಯಲ್ಲಿ ತೋರುವ ಸೂರ್ಯನಂತೆ ಸರ್ವರಲ್ಲೂ ಅಡಗಿರುವ ಶಿವ ಚೈತನ್ಯವನ್ನು ಅರಿಯುವುದೇ ನೈಜ ಭಕ್ತಿ. ಭಕ್ತಿ ಸಾಧನೆಯಲ್ಲಿ ಪರಮಾತ್ಮನ ಒಲುಮೆ ಪ್ರಾಪ್ತವಾಗುವಲ್ಲಿ ಗುರುವಿನ ಅಗತ್ಯವಿದೆ. ಗುರುವಿಲ್ಲದೆ ಭಕ್ತಿ ಮುಕ್ತಿಗಳು ಸಾಧ್ಯವಿಲ್ಲ. ಗುರುವಿನ ಪಾದ ಮುಟ್ಟಿದಾಗಲೇ ಭವನಾಶ, ಆಗಲೇ ನೈಜ ಭಕ್ತಿ ಮುಕ್ತಿ ಸಾಧ್ಯ. ಡಾಂಭಿಕನ ಭಕ್ತಿ ನಿಜವಾದ ಭಕ್ತಿಯಾಗಲಾರದು. ತೊಡೆಯಲ್ಲಿ ಮುದ್ರೆಯನ್ನು ಒತ್ತಿದ ಮಾತ್ರಕ್ಕೆ, ಮಡಿಲಲ್ಲಿ ಲಿಂಗವನ್ನು ಕಟ್ಟಿದ ಮಾತ್ರಕ್ಕೆ ಭಕ್ತನಾಗುವುದಿಲ್ಲ. ಸಂಸಾರ ವ್ಯಾಮೋಹ ಕಳೆದು ನಡೆ ನುಡಿ ಶುಚಿಯಾದಾಗ ಮಾತ್ರ ನೈಜ ಭಕ್ತಿ ಹಾಗೂ ಪರಮಾತ್ಮನ ಒಲುಮೆ ಸಾಧ್ಯ. ಇವೆಲ್ಲವನ್ನು ಈ ವಚನ ಭಾಗ ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದೆ. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯ. ಒಟ್ಟಿಗೆ 6 ಸಂದರ್ಭದ ಸಾಲುಗಳನ್ನು ಕೊಟ್ಟಿದ್ದಾರೆ. ಮೊದಲಿಗೆ ನೀವು ಶುರು ಮಾಡುವಂಥದ್ದು ನಿಮ್ಗೆ ಗೊತ್ತಿದೆ ಸಂದರ್ಭ ಹೇಗೆ ಬರ್ತದೆ ಅಂತ. ಪ್ರಸ್ತುತ ವಾಕ್ಯವನ್ನು Jedara Dasimayya ವಚನಗಳು ಈ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಶರಣರ ಪಾರಮ್ಯವನ್ನು ಅಥವಾ ಯಾವುದು ಅಲ್ಲಿ ಯಾವ ಸಾಲುಗಳನ್ನು ಕೊಟ್ಟಿದ್ದಾರೋ ಅದರ ಮುಖ್ಯವಾದ ಪಾಯಿಂಟನ್ನು ಬರೆದು ವಿವರಿಸುವ ಸಂದರ್ಭದಲ್ಲಿ ದಾಸಿಮಯ್ಯ ಈ ಮೇಲಿನಂತೆ ಹೇಳುತ್ತಾನೆ. ಅನಂತರ ಸ್ವಾರಸ್ಯವನ್ನು ಬರೆದು ಕೊನೆಗೆ ದಾಸಿಮಯ್ಯ ಈ ಮೇಲಿನಂತೆ ಹೇಳುತ್ತಾನೆ. ಇಲ್ಲಿ 6 ಸಾಲುಗಳಿವೆ. ಒಂದನೆಯದು, ಸುಳ್ನುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ತೆ. ಎರಡನೆಯದು, ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ. 3, ಅಂಧಕನ ಕೈಯ ಅಂಧಕ ಹಿಡಿದಂತೆ. ನಾಲ್ಕನೇದು, ಇಲಿಯ ಕಂಡು ಪುಟ ನೆಗೆದಂತಾಯಿತು. ಐದನೇದು, ಕಳವೆಯೆಲ್ಲ ಹೋಗಿ ಬರಿಯ ಗೋಣಿ ಉಳಿದಿತ್ತು. ಆರನೇದು, ನಡುವೆ ಸುಳಿವಾತ್ಮನು ಗಂಡು ಅಲ್ಲ ಹೆಣ್ಣು ಅಲ್ಲ. ಇನ್ನು ಒಂದು ಅಂಕದ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ. ಮೊದಲಿಗೆ ಕೊಟ್ಟಿರುವಂಥದ್ದು ನೋಡಿ, ಮೊದಲ ಪ್ರಶ್ನೆ, ಪ್ರಸ್ತುತ ವಚನ ಭಾಗದ ಕರ್ತೃ ಯಾರು? ಉತ್ತರ Jedara Dasimayya. ಪ್ರಸ್ತುತ ವಚನ ಭಾಗದ ತಿರುಳೇನು? ಉತ್ತರ ನೈಜ ಭಕ್ತಿ ಸ್ವರೂಪ, ಡಾಂಭಿಕ ಭಕ್ತಿ ವಿಡಂಬನೆ, ಶರಣ ಪರಮಾತ್ಮ ಪಾರಮ್ಯ, ಗುರುಮಹತ್ವ, ಸಂಸಾರ ನಿಸ್ಸಾರತೆ.
ಮೂರನೇ ಪ್ರಶ್ನೆ, ಶರಣರ ಸುಳ್ನುಡಿಯ ಮಹತ್ವವೇನು? ಉತ್ತರ, ಪರಮಾತ್ಮನ ಒಲುಮೆ ಪ್ರಾಪ್ತವಾಗುವುದು ಶರಣರ ಸುಳ್ನುಡಿಯ ಮಹತ್ವ. ಒಡಲನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಬಂಡಿಗೆ. ಐದನೇ ಪ್ರಶ್ನೆ, ಶಿವನ ಚೈತನ್ಯ ಯಾರಿಂದ ಸಾಧ್ಯ? ಉತ್ತರ, ಗುರುವಿನಿಂದ ಸಾಧ್ಯ. ಗುರು ಯಾರು? ಆರನೇ ಪ್ರಶ್ನೆ, ಹೊಲಬನ್ನು ಅಥವಾ ರೀತಿ ನೀತಿಯನ್ನು ಅರಿತವನು ಗುರು. ಏಳನೇ ಪ್ರಶ್ನೆ, ದಾಸಿಮಯ್ಯನ ವಚನಾಂಕಿತವೇನು? ಉತ್ತರ, ರಾಮನಾಥ. ಎಂಟನೇ ಪ್ರಶ್ನೆ, ನಡುವೆ ಸುಳಿಯುವ ಆತ್ಮ ಏನಲ್ಲ? ಉತ್ತರ, ಗಂಡು ಅಲ್ಲ, ಹೆಣ್ಣು ಅಲ್ಲ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ jedara dasimayya ಬರೆದಂತಹ ವಚನಗಳ ಪ್ರಶ್ನೋತ್ತರ ಭಾಗ ಮುಕ್ತಾಯವಾಗಿದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಯಾಕೆಂದರೆ ಈಗಾಗಲೇ ನಿಮ್ಮ ದ್ವಿತೀಯ ಸೆಕೆಂಡ್ ಸೆಮಿಸ್ಟರಿಗೆ ಸಂಬಂಧಿಸಿದಂತೆ ಕನ್ನಡ ಪಠ್ಯಪುಸ್ತಕದಲ್ಲಿ ಇರುವಂತಹ ಹೆಚ್ಚಿನ ಪಾಠಗಳ ವಿಡಿಯೋಗಳನ್ನು ಹಾಕಿದ್ದೇನೆ. ಅಲ್ಲಿಗೂ ಭೇಟಿ ನೀಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಹಂಚಿ. ಮುಂದೆ ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.